ಹಾಯ್, ನಮಸ್ಕಾರ. ಈ ವಿಡಿಯೋದಲ್ಲಿ ಮೆಂಟಲ್ ಎಬಿಲಿಟಿಯಲ್ಲಿ ಬರೋ ಕೆಲವು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಸೊ ಇಲ್ಲೇನಾಗಿದೆ ಅಂದರೆ ಒಂದು ಸ್ಕ್ವೇರ್ ಶೇಪ್ ಪೇಪರ್ ತೊಗೊಂಡು ಅದನ್ನು ಮಲ್ಟಿಪಲ್ ಟೈಮ್ಸ್ ಫೋಲ್ಡ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಫೋಲ್ಡ್ ಮಾಡಿದ್ದಾರೆ, ಎರಡು ಫೋಲ್ಡ್ ಮಾಡಿದ್ದಾರೆ, ಮೂರು ಫೋಲ್ಡ್ ಮಾಡಿದ್ದಾರೆ. ಫೋಲ್ಡ್ ಮಾಡಿಬಿಟ್ಟು ಫೈನಲಿ ಅದಕ್ಕೆ ಒಂದು ಕಟ್ ಮಾಡ್ತಾರೆ. ಸೊ ಆ ಕಟ್ ಮಾಡಿ ಅದನ್ನು ಪೇಪರ್ನ ಅನ್ಫೋಲ್ಡ್ ಮಾಡಿದರೆ ಯಾವ ಶೇಪ್ ಬರುತ್ತೆ ಅದನ್ನು ಕಂಡುಹಿಡಿಬೇಕು. ಸೊ ಇದನ್ನು ಸಾಲ್ವ್ ಮಾಡೋಕ್ಕೆ ಟ್ರಿಕ್ ಏನಂದರೆ, ನಾವು ಸ್ಟೆಪ್ ಬೈ ಸ್ಟೆಪ್ ಅನ್ಫೋಲ್ಡ್ ಮಾಡಿದಾಗ ಯಾವ ಥರ ಇಮೇಜ್ ಕಾಣುತ್ತೆ ಆ ಥರ ಬರ್ಕೊಂಡು ಹೋದರೆ ತುಂಬಾ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಸೊ ಈಗ ಸ್ಟಾರ್ಟ್ ಮಾಡೋಣ ಫಸ್ಟ್ ಕ್ವೆಶನ್ಗೆ. ಸೊ ಇಲ್ಲಿ ಅನ್ಫೋಲ್ಡ್ ಮಾಡಿದರೆ ಇದು ಈ ಥರ ಓಪನ್ ಆಗುತ್ತೆ. ಸೊ ಓಪನ್ ಆದಾಗ ಪೇಪರ್ ಹೇಗೆ ಕಾಣುತ್ತೆ ನಮಗೆ ಅಂದರೆ ಈ ಥರ ಕಾಣುತ್ತೆ. ಸೊ ಈ ಥರ ಪೇಪರ್ ಇದೆ, ಇಲ್ಲೊಂದು ಕಟ್ ಬರುತ್ತೆ, ಇಲ್ಲೊಂದು ಕಟ್ ಬರುತ್ತೆ. ಸೊ ಈಗ ನಮ್ಮ ಪೇಪರು ಈ ಥರ ಕಾಣ್ತಾ ಇದೆ. ಸೊ ಈಗ ನೆಕ್ಸ್ಟ್ ಅನ್ಫೋಲ್ಡ್ ಮಾಡಿದರೆ, ನೆಕ್ಸ್ಟ್ ಬಿಚ್ಚಿದರೆ ಈ ಕಡೆ ಇದು ಈ ಥರ ಬರುತ್ತೆ, ಮತ್ತು ಇಲ್ಲೊಂದು ಕಟ್ ಬರುತ್ತೆ. ಸೊ ಇದು ನಮ್ಮ ಪೇಪರ್ ಆಗುತ್ತೆ. ಸೊ ಈಗ ನಮ್ಮ ಪೇಪರ್ ಈ ಥರ ಕಾಣ್ತಾ ಇದೆ. ಈಗ ಥರ್ಡ್ ಅನ್ಫೋಲ್ಡ್ ಮಾಡಿದರೆ, ಮೂರನೇ ಸಲ ಬಿಚ್ಚಿದರೆ ಈ ಪೇಪರ್ ಯಾವ ಥರ ಕಾಣುತ್ತೆ ನಮಗೆ? ಈ ಥರ ಕಾಣುತ್ತೆ. ಸೊ ಇದು ಫೈನಲ್ ಇಮೇಜ್ ಆಯಿತು. ಸೊ ಈಗ ನಾವು ಇದಕ್ಕೆ ಸರಿಯಾದ ಹೋಲಿಕೆ ಇರೋ ಪೇಪರ್ನ ಕಂಡುಹಿಡಿದ್ರೆ ಆಯಿತು. ಸೊ ರೈಟ್ ಸೈಡಲ್ಲಿರೋ ಇಮೇಜಲ್ಲಿ ಈಗ ಕ್ಲಿಯರಾಗಿ ನೋಡ್ತಾ ಇರ್ಬೋದು, ಇಮೇಜ್ ಎ ಬಂದುಬಿಟ್ಟು ಇದಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಂದುಬಿಟ್ಟು ಎ. ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸೊ ನೆಕ್ಸ್ಟ್ ಪ್ರಶ್ನೆಯಲ್ಲಿ ಏನಾಗಿದೆ, ಒನ್ ಫೋಲ್ಡ್ ಆಗಿದೆ, ಟೂ ಫೋಲ್ಡ್ ಆಗಿದೆ, ಅದರ ಮೇಲೆ ಎರಡು ಪಂಚ್ ಮಾಡಿದ್ದಾರೆ ಅಷ್ಟೇ. ಸೊ ಮೂರನೇ ಫೋಲ್ಡ್ ಆಗಿಲ್ಲ. ಸೊ ಎರಡು ಫೋಲ್ಡ್ ಮಾಡಿರೋದ್ರಿಂದ ಇಲ್ಲಿ ಈ ಥರ ಕಾಣಿಸ್ತಾ ಇದೆ ನಮಗೆ. ಸೊ ಈಗ ಇದನ್ನು ನಾವು ಅನ್ಫೋಲ್ಡ್ ಮಾಡಿದರೆ ಏನಾಗುತ್ತೆ? ಸೊ ಓಪನ್ ಮಾಡಿದಾಗ ಪೇಪರ್ ಈ ಥರ ಆಗುತ್ತೆ, ಇಲ್ಲೊಂದು ಕಟ್ ಬರುತ್ತೆ, ಇಲ್ಲೊಂದು ಕಟ್ ಬರುತ್ತೆ. ಸೊ ಈಗ ನಮ್ಮ ಇಮೇಜ್ ಯಾವ ಥರ ಇದೆ ಅಂದರೆ, ಸೊ ಇಲ್ಲೊಂದು ಕಟ್ಟಿದೆ, ಇಲ್ಲೊಂದು ಕಟ್ಟಿದೆ, ಇಲ್ಲೊಂದು ಕಟ್ಟಿದೆ, ಇಲ್ಲೊಂದು ಕಟ್ಟಿದೆ. ಸೊ ಈಗ ನಾವು ಇನ್ನೊಂದು ಸಲ ಅನ್ಫೋಲ್ಡ್ ಮಾಡಿದರೆ, ಇದನ್ನು ಇನ್ನೊಂದು ಸಲ ಓಪನ್ ಮಾಡಿದರೆ ಪೇಪರ್ ಈ ಥರ ಸ್ಪ್ರೆಡ್ ಆಗುತ್ತೆ, ಮತ್ತು ಇಲ್ಲೊಂದು ಕಟ್ ಬರುತ್ತೆ, ಇಲ್ಲೊಂದು ಕಟ್ ಬರುತ್ತೆ, ಇಲ್ಲೊಂದು ಕಟ್ ಬರುತ್ತೆ, ಇಲ್ಲೊಂದು ಕಟ್ ಬರುತ್ತೆ ಅಷ್ಟೇ. ಸೊ ಇದು ಫೈನಲ್ ಈ ಥರ ಇಮೇಜ್ ಆಗುತ್ತೆ. ಸೊ ಇದಕ್ಕೆ ಹೋಲಿಕೆ ಇರೋ ಇಮೇಜ್ನ ಕಂಡುಹಿಡಿಬೇಕು ಅಷ್ಟೇ. ಸೊ ಇದಕ್ಕೆ ಎ ಮ್ಯಾಚ್ ಆಗ್ತಾ ಇದೆಯಾ? ಇಲ್ಲ, ಯಾಕಂದರೆ ನಮ್ಮ ಫೈನಲ್ ಇಮೇಜಲ್ಲಿ ಇಲ್ಲಿ ಇಲ್ಲಿ ಇದೆ, ಆದರೆ ಇದರಲ್ಲಿ ಇಲ್ಲಿ ಇಲ್ಲಿದೆ. ಸೊ ಆ್ಯಕ್ಚುಲಿ ಇಲ್ಲಿ ಹೋಲ್ ಇಲ್ಲಿ ಹೋಲ್ ಇದ್ದಿದ್ರೆ ಇದು ವರ್ಕ್ ಆಗ್ತಾ ಇತ್ತು. ಸೊ ಇದು ಮ್ಯಾಚ್ ಆಗ್ತಾ ಇಲ್ಲ. ಸೊ ಬಿ ಕೂಡ ಮ್ಯಾಚ್ ಆಗ್ತಾ ಇಲ್ಲ ಇದಕ್ಕೆ. ಸಿ ಬಂದುಬಿಟ್ಟು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ, ಡಿ ಮ್ಯಾಚ್ ಆಗ್ತಾ ಇಲ್ಲ. ಸೊ ಅದಕ್ಕೆ ಆನ್ಸರ್ ಬಂದುಬಿಟ್ಟು ಇದಕ್ಕೆ ಸಿ. ಸಿ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ ಅಲ್ವಾ? ಸೊ ಆನ್ಸರ್ ಇದಕ್ಕೆ ಸಿ. ಮೂರನೇ ಪ್ರಶ್ನೆ ನೋಡೋಣ. ಸೊ ಇಲ್ಲೇನು ಮಾಡಿದ್ದಾರೆ, one fold, two fold, three fold, ಅದಾದಮೇಲೆ ಇಲ್ಲಿ ಕಟ್ ಮಾಡಿದ್ದಾರೆ ಆಯಿತಾ. ಸೊ ಫಸ್ಟು ಇದನ್ನು ಅನ್ಫೋಲ್ಡ್ ಮಾಡಿದರೆ, ಇದನ್ನು ಓಪನ್ ಮಾಡಿದರೆ ಯಾವ ಥರ ಕಾಣುತ್ತೆ?
ಸೊ ಪೇಪರ್ ಈ ಥರ ಇರುತ್ತೆ, ಮತ್ತು ಇಲ್ಲಿ ಒಂದು ಹೋಲ್ ಇರುತ್ತೆ. ಸೊ ಅದಾದಮೇಲೆ ನಮ್ಮ ಪೇಪರ್ ಈ ಥರ ಕಾಣ್ತಾ ಇದೆ ಈಗ. ಸೊ ಈಗ ಸೆಕೆಂಡ್ ಅನ್ಫೋಲ್ಡ್ ಮಾಡೋಣ. ಸೆಕೆಂಡ್ ಟೈಮ್ ಓಪನ್ ಮಾಡಿದರೆ ಯಾವ ಥರ ಕಾಣುತ್ತೆ? ಇಲ್ಲೊಂದು ಓಪನ್ ಇರುತ್ತೆ ಮತ್ತು ಇಲ್ಲೊಂದು ಹೋಲ್ ಇರುತ್ತೆ ಅಲ್ವಾ? ಸೊ ಈಗ ನಮ್ಮ ಪೇಪರ್ ಈ ಥರ ಕಾಣ್ತಾ ಇದೆ. ಸೊ ಇಲ್ಲೊಂದು ಹೋಲಿದೆ, ಇಲ್ಲೊಂದು ಹೋಲಿದೆ ಮತ್ತು ಈ ಥರ ಇದೆ. ಸೊ ಈಗ ಇದನ್ನು ಥರ್ಡ್ ಟೈಮ್ ಓಪನ್ ಮಾಡಿದರೆ ಸೊ ಪೇಪರ್ ಈ ಥರ ಕಾಣಿಸುತ್ತೆ, ಮತ್ತು ಹೋಲ್ ಬಂದುಬಿಟ್ಟು ಇಲ್ಲಾಗುತ್ತೆ, ಇಲ್ಲಾಗುತ್ತೆ, ಇಲ್ಲಾಗುತ್ತೆ. ಸೊ ಇದು ನಮ್ಮ ಫೈನಲ್ ಇಮೇಜ್ ಆಗುತ್ತೆ. ಸೊ ಇದಕ್ಕೆ ಮ್ಯಾಚ್ ಆಗ್ತಾ ಇರೋ ಇಮೇಜ್ ಯಾವುದು ರೈಟ್ ಸೈಡಲ್ಲಿ? ಸೊ ನೋಡ್ತಾ ಇರ್ಬೋದು, ಡಿ ಅಂತೂ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇಲ್ಲ, ಯಾಕಂದರೆ ಇಲ್ಲಿ ಇಲ್ಲಿ ಹೋಲ್ ಇಲ್ಲ. ಸೊ ಡಿ ಆನ್ಸರ್ ಅಲ್ಲ. ಸಿಮಿಲರ್ಲಿ ಸಿ ಆನ್ಸರ್ ಅಲ್ಲ, ಯಾಕಂದರೆ ಇಲ್ಲಿ ಇಲ್ಲಿ ಹೋಲ್ ಇಲ್ಲ. ಅದಾದಮೇಲೆ ಬಿ ಕೂಡ ಆನ್ಸರ್ ಅಲ್ಲ, ಯಾಕಂದರೆ ಬಿ ಅಲ್ಲಿ ಸೆಂಟರಲ್ಲಿ ಹೋಲ್ ಇಲ್ಲ. ಡಿ ನೋ ಎ ನೋಡ್ತಾ ಇದ್ದರೆ ಎಲ್ಲದೂ ಮ್ಯಾಚ್ ಆಗ್ತಾದೆ. ಸೊ ಎ ಅಲ್ಲಿ ಸೆಂಟರಲ್ಲಿ ಹೋಲ್ ಇದೆ ಇದೇ ಥರ. ಅದಾದಮೇಲೆ ಎಡ್ಜಸ್ಸಲ್ಲಿ ಹೋಲ್ಸ್ ಇದೆ. ಸೊ ಎಡ್ಜಸ್ಸಲ್ಲಿ ಹೋಲ್ಸ್ ಇದೆ. ಸೊ ಅದಕ್ಕೆ ಆನ್ಸರ್ ಇದಕ್ಕೆ ಎ. ನಾಲ್ಕನೇ ಕ್ವಶನ್ ನೋಡೋಣ. ಸೊ ಇಲ್ಲೇನಾಗಿದೆ, ಈ ಪೇಪರ್ನ ಒನ್ ಫೋಲ್ಡ್ ಮಾಡಿದ್ದಾರೆ, ಟೂ ಫೋಲ್ಡ್ ಮಾಡಿದ್ದಾರೆ, ಅದಾದಮೇಲೆ ಕಟ್ ಮಾಡಿದ್ದಾರೆ. ಸೊ ಇಲ್ಲಿ ಕಟ್ ಮಾಡಿರೋದ್ರಿಂದ ಸೊ ಈ ಇಮೇಜ್ ಯಾವ ಥರ ಕಾಣುತ್ತೆ ಅಂದರೆ ಇಲ್ಲಿ ಬಾಟಮಲ್ಲಿ ಒಂದು ಚಿಕ್ಕ ಟ್ರಯಾಂಗಲ್ ಇರೋ ಥರ ಕಾಣುತ್ತೆ. ಸೊ ನಾವು ಇದನ್ನು ಈಗ ಅನ್ಫೋಲ್ಡ್ ಮಾಡಿದರೆ ಏನಾಗುತ್ತೆ, ಈ ಪೇಪರ್ ಹೀಗೆ ಸ್ಪ್ರೆಡ್ ಆಗುತ್ತೆ ಮತ್ತು ಈ ಟ್ರಯಾಂಗಲ್ಲು ಇಲ್ಲಿ ಕಟ್ ಆಗುತ್ತೆ. ಸೊ ಇಲ್ಲಿ ಈ ಥರ ಕಟ್ ಬರುತ್ತೆ. ಸೊ ನಮ್ಮ ಇಮೇಜ್ ಯಾವ ಥರ ಇದೆ ಈಗ? ಸೊ ಈ ಥರ ಒಂದು ಟ್ರಯಾಂಗಲ್ ಇದೆ, ಈ ಥರ ಒಂದು ಟ್ರಯಾಂಗಲ್ ಇದೆ. ನಾವೀಗ ಇದನ್ನು ಅನ್ಫೋಲ್ಡ್ ಮಾಡಿದರೆ ಏನಾಗುತ್ತೆ? ಸೊ ಪೇಪರ್ ಈ ಥರ ಸ್ಪ್ರೆಡ್ ಆಗುತ್ತೆ, ಟ್ರಯಾಂಗಲ್ ಇಲ್ಲಿ ಬರುತ್ತೆ, ಟ್ರಯಾಂಗಲ್ ಇಲ್ಲಿ ಬರುತ್ತೆ. ಸೊ ಇದು ನಮ್ಮ ಫೈನಲ್ ಇಮೇಜ್ ಆಯಿತು. ಸೊ ನಾವು ಇದಕ್ಕೆ ಮ್ಯಾಚ್ ಆಗೋ ಇಮೇಜ್ ಯಾವುದು ಅಂತ ಕಂಡುಹಿಡಬೇಕು. ಸೊ ಎ ಮ್ಯಾಚ್ ಆಗ್ತಾ ಇದೆಯಾ? ಇಲ್ಲ, ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇಲ್ಲ. ಸೊ ಬಿ ಮ್ಯಾಚ್ ಆಗ್ತಾ ಇದೆ. ಸಿ ನೋಡ್ಕೊಳ್ಳೋಣ. ಸಿ ಆ್ಯಕ್ಚುಲಿ ಆಲ್ಮೋಸ್ಟ್ ಮ್ಯಾಚ್ ಆಗ್ತಾ ಇದೆ, ಆದರೆ ಇಲ್ಲಿ ಈ ಟ್ರಯಾಂಗಲ್ ಬಂದುಬಿಟ್ಟು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇಲ್ಲ. ಮತ್ತು ಡಿ ಅಲ್ಲಿ ಸ್ವಲ್ಪ ಈ ಟ್ರಯಾಂಗಲ್ಲು ಮ್ಯಾಚ್ ಆಗ್ತಾ ಇಲ್ಲ. ಸೊ ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದುಬಿಟ್ಟು ಬಿ ಆಗುತ್ತೆ. ಸೊ ಇದರಲ್ಲಿ ಎಲ್ಲ ಟ್ರಯಾಂಗಲ್ಸು ಈ ಟ್ರಯಾಂಗಲ್ಸ್ಗೆ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಬಿ. ಸೊ ಈ ಥರದ ಕ್ವೆಶನ್ಗಳಿಗೆ ಈ ಥರ ಅನ್ಫೋಲ್ಡ್ ಮಾಡಿದಾಗ ಏನಾಗುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ಬರ್ಕೊಂಡು ಹೋಗ್ಬಿಟ್ರೆ ತುಂಬಾ ಈಸಿಯಾಗಿ ಸಾಲ್ವ್ ಮಾಡ್ಬೋದು, ಇಲ್ಲ ಅಂದರೆ ತುಂಬ ಕನ್ಫ್ಯೂಸಿಂಗ್ ಆಗಿರುತ್ತೆ. ಓಕೆ, ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. ಸೊ ಈ ಪ್ರಶ್ನೆಯಲ್ಲಿ ಏನಿದೆ ಅಂದರೆ ಲೆಫ್ಟ್ ಸೈಡಲ್ಲಿ ಒಂದಷ್ಟು ಪೇಪರ್ ಪೀಸಸ್ ಇದೆ. ಸೊ ಆ ಪೇಪರ್ ಪೀಸಸ್ನ ಜೋಡಿಸಿ ಒಂದು ಇಮೇಜ್ ಆಗುತ್ತೆ. ಸೊ ಆ ಇಮೇಜ್ ಯಾವುದು ಅಂತ ಕಂಡುಹಿಡಬೇಕು. ಸೊ ಇದಕ್ಕೆ ಟ್ರಿಕ್ ಏನಂದರೆ, ಸೊ ಈ ಎಲ್ಲ ಇಮೇಜಸ್ಗೂ ಪೀಸಸ್ಗೂ ಒಂದೊಂದು ನಂಬರ್ ಕೊಟ್ಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ ಇದನ್ನು ಸಾಲ್ವ್ ಮಾಡೋದು.
ಸೊ ಫಸ್ಟ್ ಕ್ವಶನ್ ನೋಡೋಣ. ಸೊ ಈ ಎಲ್ಲದಕ್ಕೂ ಒಂದೊಂದು ನಂಬರ್ ಕೊಡ್ತೀನಿ ನಾನು, one two three four five. So ಈಗ ರೈಟ್ ಸೈಡಲ್ಲಿರೋ ಇಮೇಜಸಲ್ಲಿ ಯಾವುದು ಇದೆಲ್ಲದನ್ನು ಕರೆಕ್ಟಾಗಿ ಯೂಸ್ ಮಾಡಿದೆ ಅಂತ ನೋಡೋಣ. ಸೊ ಇಲ್ಲಿ ಒನ್ ಯೂಸ್ ಆಗಿದೆ, ಟೂ ಯೂಸ್ ಆಗಿದೆ, ತ್ರೀನೂ ಯೂಸ್ ಆಗಿದೆ, ಫೋರ್ ಫೈವ್ ಆಗಿದೆ. ಆದರೆ ಇಲ್ಲಿ ಒಂದು ಎಕ್ಸ್ಟ್ರಾ ಇಮೇಜ್ ಇದೆ, ಎಕ್ಸ್ಟ್ರಾ ಪೀಸ್ ಇದೆ. ಸೊ ಅದು ನಮ್ಮ ಕ್ವಶನಲ್ಲಿ ಇರಲಿಲ್ಲ. ಸೊ ಅದಕ್ಕೆ ಇದಕ್ಕೆ ಇದು ಆನ್ಸರ್ ಅಲ್ಲ. ಸೊ ಎರಡನೇದು ನೋಡೋಣ. ಸೊ ಒಂದು ಯೂಸ್ ಆಗಿದೆ, ಟೂ ಯೂಸ್ ಆಗಿದೆ, ಫೋರ್ ಯೂಸ್ ಆಗಿದೆ, ಫೈವ್ ಯೂಸ್ ಆಗಿದೆ. ಆದರೆ ಇಲ್ಲಿ ನೋಡ್ತಾ ಇದ್ದರೆ ತ್ರೀ ಬಂದುಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಕಟ್ ಇದೆ. ಸೊ ಅದು ನಮ್ಮ ಕ್ವಶನಲ್ಲಿ ಇರಲಿಲ್ಲ. ಸೊ ಅದಕ್ಕೆ ಇದು ಆನ್ಸರ್ ಅಲ್ಲ. ಈಗ ಸಿ ನೋಡೋಣ. ಸಿ ಅಲ್ಲಿ ಆ್ಯಕ್ಚುಲಿ ಶೇಪ್ಗಳು ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ನಮ್ಮ ಶೇಪ್ ಇಲ್ಲಿ ತ್ರೀ ಬಂದುಬಿಟ್ಟು ಈ ಥರ ಇದ್ದರೆ ಇದು ಇಲ್ಲಿ ತುಂಬ ಲೆಂತ್ ಕಮ್ಮಿ ಇದೆ. ಸೊ ಅದಕ್ಕೆ ಸಿ ಅದಕ್ಕೆ ಮ್ಯಾಚ್ ಆಗ್ತಾ ಇಲ್ಲ. ಡಿ ನೋಡಿದರೆ ಸೊ ಡಿಯಲ್ಲಿ one two three four five, so ಎಲ್ಲ ಕರೆಕ್ಟಾಗಿ ಯೂಸ್ ಆಗಿದೆ. ಸೊ ಅದಕ್ಕೆ ನಮ್ಮ ಆನ್ಸರ್ ಬಂದುಬಿಟ್ಟು ಇದಕ್ಕೆ ಡಿ. ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇಲ್ಲಿ ಮೂರು ಪೀಸ್ ಇದೆ, ಒನ್ ಟೂ ತ್ರೀ. ಸೊ ಈ ಎಲ್ಲ ಪೀಸಸ್ನ ಇಲ್ಲಿ ಯೂಸ್ ಮಾಡಿದ್ದೀವ ಅಂತ ನೋಡೋಣ. ಸೊ ಡಿ ಅಲ್ಲಿ ನೋಡ್ತಾ ಇದ್ದರೆ ಆ್ಯಕ್ಚುಲಿ ಜಾಸ್ತಿ ಪೀಸಸ್ ಇದೆ, one two three four pieces ಇದೆ. ಸೊ ಇದು ಆನ್ಸರ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ನೆಕ್ಸ್ಟ್ ನೋಡ್ತಾ ಇದ್ದರೆ ಸೊ ಇಲ್ಲಿ ಒನ್ ಯೂಸ್ ಆಗಿದೆ, ಟೂ ಯೂಸ್ ಆಗಿದೆ, ಆದರೆ ತ್ರೀ ಶೇಪ್ ಬಂದುಬಿಟ್ಟು ಈ ಥರ ಇದೆ. ಸೊ ತ್ರೀ ಪೀಸ್ ಥರ್ಡ್ ಪೀಸ್ದು ಶೇಪು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಈ ಥರ ಶೇಪ್ ಇಲ್ಲ. ಸೊ ಅದಕ್ಕೆ ಇದು ಆನ್ಸರ್ ಆಗೋದಿಲ್ಲ. ಸೊ ಸೇಮ್ ಥಿಂಗ್ ಇದರಲ್ಲೂ ಆಗಿದೆ, ಬಿ ಎಲ್ ಕೂಡ ಅದೇ ಥರನೇ ಇದೆ. ಸೊ ಇದು ಕೂಡ ಆನ್ಸರ್ ಆಗೋದಿಲ್ಲ. ಅದೇ ಎ ನೋಡ್ತಾ ಇದ್ದರೆ ಸೊ ಇದು ಪೀಸ್ ನಂಬರ್ ಒನ್, ಇದು ಪೀಸ್ ನಂಬರ್ ಟೂ, ಇದು ಪೀಸ್ ನಂಬರ್ ತ್ರೀ. ಸೊ ಎಲ್ಲದು ಕರೆಕ್ಟಾಗಿ ಯೂಸ್ ಆಗಿದೆ. ಅದಕ್ಕೆ ಆನ್ಸರ್ ಬಂದುಬಿಟ್ಟು ಎ. ಮುಂದಿನ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ನಾಲ್ಕು ಪೀಸಸ್ ಇದೆ, one two three four. So ನಾಲ್ಕು ಪೀಸಸಲ್ಲಿ ಮೂರು ಟ್ರಯಾಂಗಲ್ ಇದೆ, ಒಂದು ದೊಡ್ಡದು, ಎರಡು ಚಿಕ್ಕದು, ಮತ್ತು ಒಂದು ಡೈಮಂಡ್ ಥರ ಇದೆ. ಸೊ ಈಗ ಆನ್ಸರ್ಸ್ ನೋಡೋಣ. ಸೊ ಫಸ್ಟ್ ಎ ಅಲ್ಲಿ ನೋಡಿದ್ರೆ ಆ್ಯಕ್ಚುಲಿ ಐದು ಪೀಸ್ ಇದೆ, one two three four five. So ಅದಕ್ಕೆ ಇದು ಆನ್ಸರ್ ಅಲ್ಲ. ಬಿ ನೋಡ್ತಾ ಇದ್ದರೆ ಇದರಲ್ಲಿ actually one two three four ನಾಲ್ಕು ಪೀಸಸ್ ಏನೋ ಇದೆ, ಆದರೆ ಇಲ್ಲಿ ಎರಡು ಡೈಮಂಡ್ ಥರ ಇದೆ. ಸೊ ಇಲ್ಲೊಂದು ಇಲ್ಲೊಂದು ಡೈಮಂಡ್ ಥರ ಇದೆ, ಆದರೆ ನಮ್ಮ ಕ್ವಶನಲ್ಲಿ ಒಂದೇ ಡೈಮಂಡ್ ಇರೋದು. ಸೊ ಅದಕ್ಕೆ ಇದು ಆನ್ಸರ್ ಆಗೋದಿಲ್ಲ. ಫೋರ್ತ್ ನೋಡ್ತಾ ಇದ್ದರೆ ಇಲ್ಲಿ one two three four five ಐದು ಪೀಸ್ ಇದೆ. ಸೊ ಇದು ಆನ್ಸರ್ ಆಗೋದಿಲ್ಲ. ಸಿ ನೋಡಿದರೆ ಒಂದು ಟ್ರಯಾಂಗಲ್ ಇದೆ, ದೊಡ್ಡ ಟ್ರಯಾಂಗಲ್ಲು. ಸೊ ಇದು ಒನ್, ಅದಾದಮೇಲೆ ಇದು ಟೂ ತ್ರೀ ಫೋರ್. ಸೊ ಇದು ಕರೆಕ್ಟಾಗಿ ಎಲ್ಲ ಪೀಸಸ್ನ ಯೂಸ್ ಮಾಡಿ ಕ್ರಿಯೇಟ್ ಆಗಿದೆ. ಸೊ ಅದಕ್ಕೆ ಆನ್ಸರ್ ಸಿ ಆಗುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಸೊ ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಸೊ ನಾಲ್ಕು ಇಮೇಜ್ ಇದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ಯಾವ ಇಮೇಜ್ ಕ್ರಿಯೇಟ್ ಆಗಿದೆ. ಸೊ ಒನ್ ನೋಡ್ತಾ ಇದ್ದರೆ ಇದರಲ್ಲಿ ಆಪ್ಷನ್ ಎ ನೋಡಿದರೆ ಇದು ಆ್ಯಕ್ಚುಲಿ ಕಂಪ್ಲೀಟಾಗಿ ರೂಲ್ ಔಟ್ ಮಾಡ್ಬೋದು. ಯಾಕಂದರೆ ಇಲ್ಲಿ one two three four five ಐದು ಪೀಸ್ ಇದೆ, ನಮ್ಮ ಕ್ವಶನಲ್ಲಿ ನಾಲ್ಕೇ ಪೀಸ್ ಇರೋದು. ಸೊ ಇದು ಆನ್ಸರ್ ಆಗೋದಿಲ್ಲ. ಸೊ ಇದು ಬಿ ಬಂದುಬಿಟ್ಟು ಆನ್ಸರ್ ಥರ ಇದೆ. ಸೊ ಇದು one two three four. So ಇದು ಆನ್ಸರ್ ಆಗ್ಬೋದು ಆ್ಯಕ್ಚುಲಿ. ಮತ್ತೆ ಬರೋಣ ಇದಕ್ಕೆ. ಸಿನೂ ನೋಡ್ಕೊಂಬಿಡೋಣ. ಸಿ ಅಲ್ಲಿ ಏನಾಗಿದೆ, one two three four five. So ಇಲ್ಲಿ ಪೀಸಸ್ ಜಾಸ್ತಿ ಇದೆ, ಸೊ ಅದಕ್ಕೆ ಇದು ಆನ್ಸರ್ ಅಲ್ಲ. ಮತ್ತು ಲಾಸ್ಟಲ್ಲಿ ಬಂದುಬಿಟ್ಟು ಡಿ ಅಲ್ಲಿ ಒನ್ ಟೂ ತ್ರೀ ಮೂರು ಪೀಸ್ ಮಾತ್ರ ಇರೋದು. ಸೊ ಇಲ್ಲಿ ಎಲ್ಲದಕ್ಕೂ ಮ್ಯಾಚ್ ಆಗ್ತಾ ಇರೋದು ಬಿ, ಅದಕ್ಕೆ ಈ ಕ್ವಶನ್ಗೆ ಆನ್ಸರ್ ಬಂದುಬಿಟ್ಟು ಬಿ. ಸೊ ಈ ಥರದ ಕ್ವಶನ್ಗಳಲ್ಲಿ ಎಲ್ಲ ಪೀಸಸ್ಗೂ ಒಂದೊಂದು ನಂಬರ್ ಕೊಟ್ಕೊಂಡ್ರೆ ಈಸಿ ಆಗುತ್ತೆ, ಮತ್ತು ಎಷ್ಟು ಪೀಸಸ್ ಯೂಸ್ ಮಾಡಿದ್ದೀವಿ ಅನ್ನೋದನ್ನು ಕೌಂಟ್ ಮಾಡಿಕೊಂಡ್ರೆ ಈಸಿಯಾಗಿ ಕಂಡುಹಿಡಿಬೋದು. ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. ಸೊ ಇಲ್ಲಿ ಏನಾಗಿದೆ ಅಂದರೆ ಲೆಫ್ಟ್ ಸೈಡಲ್ಲಿ ಒಂದು ಇಮೇಜ್ ಕೊಟ್ಟಿದ್ದಾರೆ. ಸೊ ಈ ಇಮೇಜು ಈ ನಾಲ್ಕರಲ್ಲಿ ಯಾವುದೋ ಒಂದು ಇಮೇಜ್ ಒಳಗಡೆ ಹೈಡ್ ಆಗಿದೆ, ಅಂದರೆ ಅಡಗಿಕೊಂಡಿದೆ. ಸೊ ಆ ಇಮೇಜ್ ಯಾವುದು ಅಂತ ಫೈಂಡ್ ಔಟ್ ಮಾಡಬೇಕು. ಸೊ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ಡಬ್ಲ್ಯೂ ಅಂತ ಕೊಟ್ಟಿದ್ದಾರೆ. ಸೊ ಈ ಥರ ಡಬ್ಲ್ಯೂ ಈ ಯಾವ ಇಮೇಜಲ್ಲಿ ಇದೆ ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಸೊ ನಾವು ಸ್ಟಾರ್ಟ್ ಮಾಡೋಣ. ಡಿಯಲ್ಲಿ ಯಾವುದೇ ಡಬ್ಲ್ಯೂ ಥರ ನಮಗೆ ಕಾಣ್ತಾ ಇಲ್ಲ. ಸೊ ಇದು ಕಂಪ್ಲೀಟಾಗಿ ತಪ್ಪು ಉತ್ತರ. ಸೊ ನೆಕ್ಸ್ಟು ಸಿಗೆ ಬಂದರೆ ಇಲ್ಲೊಂದು ಡಬ್ಲ್ಯೂ ಥರ ಇದೆ, ಆದರೆ ಈ ಡಬ್ಲ್ಯೂ ಸ್ವಲ್ಪ ಕರ್ವ್ಡ್ ಆಗಿದೆ ಈ ಲೈನ್ಸು, ಆದರೆ ಇಲ್ಲಿ ಬಂದುಬಿಟ್ಟು ಸ್ಟ್ರೈಟ್ ಆಗಿತ್ತು. ಸೊ ಈ ಲೈನು ಈ ಲೈನು ಸ್ಟ್ರೈಟ್ ಆಗಿತ್ತು, ಆದರೆ ಈ ಡಬ್ಲ್ಯೂದಲ್ಲಿ ಇದು ಸ್ವಲ್ಪ ಈ ಥರ ಬಂದಿದೆ. ಸೊ ಅದಕ್ಕೆ ಇದು ಆನ್ಸರ್ ಆಗೋದಿಲ್ಲ. ಸೊ ಅದೇ ಥರ ಬಿ ಅಲ್ಲಿ ಕೂಡ ಡಬ್ಲ್ಯೂ ಇದೆ, ಆದರೆ ಇದರಲ್ಲೂ ಕೂಡ ಈ ಎರಡು ಸೈಡ್ಗಳು ಸ್ಟ್ರೈಟ್ ಇಲ್ಲ. ಸೊ ಕ್ವೆಶನಲ್ಲಿ ಸ್ಟ್ರೈಟ್ ಇದೆ, ಆದರೆ ಇದರಲ್ಲಿ ಸ್ಟ್ರೈಟ್ ಇಲ್ಲ. ಸೊ ಸ್ವಲ್ಪ ಸ್ಲ್ಯಾಂಟೆಡ್ ಆಗಿದೆ. ಸೊ ಅದಕ್ಕೆ ಬಿ ಕೂಡ ಆನ್ಸರ್ ಅಲ್ಲ. ಅದೇ ಎ ಅಲ್ಲಿ ನೋಡ್ತಾ ಇದ್ದರೆ ಈ ಥರ ಡಬ್ಲ್ಯೂ ಇದೆ. ಸೊ ಇದು ಎಕ್ಸಾಕ್ಟಾಗಿ ನಮ್ಮ ಕ್ವಶನಲ್ಲಿ ಕೊಟ್ಟಿರೋ ಡಬ್ಲ್ಯೂಗೆ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಎ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇಲ್ಲಿ ಒಂದು ಶೇಪ್ ಇದೆ, ಒಂದು ರೆಕ್ಟ್ಯಾಂಗಲ್ ಇದೆ, ಅದ್ರ ಮೇಲೆ ಒಂದು ಟ್ರಯಾಂಗಲ್ ಇದೆ. ಸೊ ಇದು ಈ ಇಮೇಜ್ಗಳಲ್ಲಿ ಎಲ್ಲಿದೆ ಅಂತ ಕಂಡುಹಿಡಿಬೇಕು. ಸೊ ಎ ನೋಡಿದಾಗ ಇಲ್ಲೊಂದು ರೆಕ್ಟ್ಯಾಂಗಲ್ ಇದೆ ಮತ್ತು ಇಲ್ಲೊಂದು ಟ್ರಯಾಂಗಲ್ ಇದೆ. ಆದರೆ ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ ಈ ಟ್ರಯಾಂಗಲ್ದು ಸೈಜ್ ದೊಡ್ಡದಾಗಿದೆ ರೆಕ್ಟ್ಯಾಂಗಲ್ಗಿನ. ಸೊ ಎ ಅಲ್ಲಿ ಸೊ ಇಲ್ಲಿ ನೋಡ್ತಾ ಇದ್ದರೆ ರೆಕ್ಟ್ಯಾಂಗಲ್ ಸ್ವಲ್ಪ ದೊಡ್ಡದಾಗಿದೆ, ಟ್ರಯಾಂಗಲ್ ಸ್ವಲ್ಪ ಚಿಕ್ಕದಾಗಿದೆ. ಆದರೆ ಇಲ್ಲಿ ರೆಕ್ಟ್ಯಾಂಗಲ್ ಚಿಕ್ಕದಾಗಿದೆ, ಟ್ರಯಾಂಗಲ್ ದೊಡ್ಡದಾಗಿದೆ, ಅದಕ್ಕೆ ಇದು ಆನ್ಸರ್ ಅಲ್ಲ. ಅದೇ ಸೇಮ್ ಸಿಚುವೇಶನ್ ಇಲ್ಲಿ ಕೂಡ ಇದೆ. ಸೊ ಈ ಇಮೇಜ್ನ ಈ ಇಮೇಜಲ್ಲಿರೋ ಥರನೇ ಈ ಇಮೇಜಲ್ಲೂ ಇದೆ. ಇಲ್ಲಿ ಟ್ರಯಾಂಗಲ್ ಸ್ವಲ್ಪ ದೊಡ್ಡದಾಗಿದೆ, ರೆಕ್ಟ್ಯಾಂಗಲ್ ಚಿಕ್ಕದಾಗಿದೆ. ಸೊ ಅದಕ್ಕೆ ಇದು ಕೂಡ ಆನ್ಸರ್ ಅಲ್ಲ. ಡಿ ನೋಡ್ತಾ ಇದ್ದರೆ ಇದು ಕಂಪ್ಲೀಟಾಗಿ ತಪ್ಪು ಉತ್ತರ, ಯಾಕಂದರೆ ಈ ಥರ ಶೇಪ್ ಇದರಲ್ಲಿ ಇಲ್ವೇ ಇಲ್ಲ. ಈಗ ಸಿ ನೋಡೋಣ. ಸಿ ಅಲ್ಲಿ ಇಲ್ಲಿ ರೆಕ್ಟ್ಯಾಂಗಲ್ ಇದೆ ಮತ್ತು ಇಲ್ಲಿ ಟ್ರಯಾಂಗಲ್ ಇದೆ, ಮತ್ತು ಅದರದ್ದು ಸೈಜ್ಗಳು ಕೂಡ ಸ್ವಲ್ಪ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರ್ ಇದಕ್ಕೆ ಸಿ. ಮುಂದಿನ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ಒಂದು ಸ್ಕ್ವೇರ್ ಇದೆ, ಇಲ್ಲೊಂದು ಟ್ರಯಾಂಗಲ್ ಇದೆ, ಮತ್ತು ಒಂದು ಕನೆಕ್ಟಿಂಗ್ ಲೈನ್ ಇದೆ. ಸ್ಕ್ವೇರ್ಗೂ ಟ್ರಯಾಂಗಲ್ಗೂ ಒಂದು ಲೈನ್ ಕನೆಕ್ಟ್ ಮಾಡ್ತಾ ಇದೆ. ಸೊ ಅದು ಇಲ್ಲಿ ಇದೆ ಅಂತ ಫೈಂಡ್ ಮಾಡೋಣ. ಸೊ ಡಿ ಇಂದ ಸ್ಟಾರ್ಟ್ ಮಾಡೋಣ. ಆಪ್ಷನ್ ಡಿ ಅಲ್ಲಿ ಒಂದು ರೆಕ್ಟ್ಯಾಂಗಲ್ ಇದೆ ಅಥವಾ ಸ್ಕ್ವೇರ್ ಇದೆ, ಮತ್ತು ಟ್ರಯಾಂಗಲ್ ಈ ಥರ ಟ್ರಯಾಂಗಲ್ ಕಾಣ್ತಾ ಇಲ್ಲ ಅಲ್ವಾ? ಸೊ ಅದಕ್ಕೆ ಇದು ಆನ್ಸರ್ ಆಗೋದಿಲ್ಲ. ಈಗ ಸಿಗೆ ಬರೋಣ. ಸೊ ಸಿಯಲ್ಲಿ ಇಲ್ಲಿ ಒಂದು ಸ್ಕ್ವೇರ್ ಇದೆ ಮತ್ತು ಇಲ್ಲಿ ಟ್ರಯಾಂಗಲ್ ಇದೆ. ಸೊ ಆದರೆ ಕ್ವೆಶನಲ್ಲಿ ಇಲ್ಲಿ ಮೇಲೆ ಸ್ಕ್ವೇರ್ ಇತ್ತು, ಇಲ್ಲಿ ಟ್ರಯಾಂಗಲ್ ಇತ್ತು. ಸೊ ಅದಕ್ಕೆ ಇದು ಮ್ಯಾಚ್ ಆಗ್ತಾ ಇಲ್ಲ. ಸೊ ನೆಕ್ಸ್ಟಲ್ಲಿ ನೋಡಿದರೆ ಬಿ ಅಲ್ಲಿ ಈ ಥರ ಟ್ರಯಾಂಗಲ್ ಎಲ್ಲೂ ಕಾಣ್ತಾ ಇಲ್ಲ. ಸೊ ಈ ಥರ ಟ್ರಯಾಂಗಲ್ ಇಲ್ಲಿ ಎಲ್ಲೂ ಕಾಣ್ತಾ ಇಲ್ಲ. ಸೊ ಅದಕ್ಕೆ ಬಿ ಉತ್ತರ ಆಗೋದಿಲ್ಲ. ಸೊ ಎ ಅಲ್ಲಿ ನೋಡಿದರೆ ಇಲ್ಲಿ ಸ್ಕ್ವೇರ್ ಇದೆ, ಇಲ್ಲಿ ಕನೆಕ್ಟಿಂಗ್ ಲೈನ್ ಇದೆ, ಇಲ್ಲಿ ಟ್ರಯಾಂಗಲ್ ಇದೆ. ಸೊ ಎಲ್ಲದು ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸೊ ಅದಕ್ಕೆ ಆನ್ಸರು ಎ. ಮುಂದಿನ ಪ್ರಶ್ನೆ ನೋಡೋಣ. ಸೊ ಇಲ್ಲಿ ಒಂದು ಸ್ಕ್ವೇರ್ ಇದೆ, ಮತ್ತು ಸ್ಕ್ವೇರಿಂದ ಒಂದು ಈ ಥರ ಲೈನ್ ಬಂದುಬಿಟ್ಟು ಇಲ್ಲಿ ಕೆಳಗಡೆ ಬಂದಿದೆ. ಅದಾದಮೇಲೆ ಒಂದು ಲೈನ್ ಮೇಲೆ ಹೋಗಿ ಇಲ್ಲಿ ಆ್ಯರೋ ಮಾರ್ಕ್ ಇದೆ. ಸೊ ಇದು ಈ ಇಮೇಜಸಲ್ಲಿ ಎಲ್ಲಿದೆ ಅಂತ ಕಂಡುಹಿಡಿಬೇಕು. ಸೊ ಎ ಅಲ್ಲಿದೆ ಅಂತ ನೋಡೋಣ. ಸೊ ಎ ಅಲ್ಲಿ ಸ್ಕ್ವೇರ್ ಇದೆ, ಮತ್ತು ಈ ಲೈನ್ ಕೂಡ ಬಂದು ಇಲ್ಲಿ ಕೆಳಗಡೆ ಬಂದಿದೆ, ಇಲ್ಲಿವರೆಗೂ ಕರೆಕ್ಟಾಗಿದೆ. ಆದರೆ ಇಲ್ಲಿಂದ ಹೋಗಿರೋ ಲೈನಲ್ಲಿ ಆ್ಯರೋ ಮಾರ್ಕ್ ಬಂದುಬಿಟ್ಟು ಬರೀ ಒಂದು ಸೈಡ್ ಇದೆ. ಸೊ ಈ ಸೈಡು ಆ್ಯರೋ ಮಾರ್ಕ್ ಮಿಸ್ ಆಗಿದೆ. ಸೊ ಈ ಪೀಸ್ ಮಿಸ್ ಆಗಿದೆ. ಸೊ ಅದಕ್ಕೆ ಎ ಆನ್ಸರ್ ಆಗೋದಿಲ್ಲ. ಬಿ ನೋಡ್ತಾ ಇದ್ದರೆ ಸೊ ಬಿ ಅಲ್ಲಿ ಸ್ಕ್ವೇರ್ ಇದೆ, ಅದಾದಮೇಲೆ ಈ ಲೈನ್ ಹೋಗ್ಬಿಟ್ಟು ಇಲ್ಲಿ ಆ್ಯರೋ ಮಾರ್ಕ್ ಕೂಡ ಕರೆಕ್ಟಾಗಿದೆ. ಆದರೆ ಈ ಲೈನ್ ಇಲ್ಲಿ ಬಂದಿರೋ ಲೈನಲ್ಲಿ ಇಲ್ಲಿ ಕೆಳಗಡೆ ಸ್ವಲ್ಪ ಇಲ್ಲಿ ಬಂದಿದೆ ಅಲ್ಲ, ಅದು ಇಲ್ಲಿ ಮಿಸ್ ಆಗ್ತಾ ಇದೆ. ಸೊ ಅದಕ್ಕೆ ಬಿ ಆನ್ಸರ್ ಅಲ್ಲ. ಒಂದ್ಸಲ ಡಿ ನೋಡ್ಕೊಂಡ್ಬಿಡೋಣ. ಸೊ ಡಿ ಅಲ್ಲಿ ಆ್ಯಕ್ಚುಲಿ ಸ್ಕ್ವೇರೇ ಇಲ್ಲ. ಸೊ ಇಲ್ಲಿ ಸ್ಕ್ವೇರ್ ಇದೆ, ಇಲ್ಲಿ ಸ್ಕ್ವೇರ್ ಇಲ್ಲ. ಸೊ ಅದಕ್ಕೆ ಡಿ ಆನ್ಸರ್ ಆಗೋದಿಲ್ಲ. ಸೊ ಈಗ ಸಿ ನೋಡ್ತಾ ಇದ್ದರೆ ಇಲ್ಲಿ ಸ್ಕ್ವೇರ್ ಇದೆ, ಅದಾದಮೇಲೆ ಈ ಲೈನ್ ಇಲ್ಲಿಗೆ ಬಂದುಬಿಟ್ಟು ಕೆಳಗಡೆ ಬಂದಿದೆ. ಸೊ ಇದೇ ಥರ. ಅದಾದಮೇಲೆ ಈ ಲೈನ್ ಮೇಲೆ ಹೋಗಿ ಇಲ್ಲಿ ನೋಡ್ತಾ ಇರ್ಬೋದು ಆ್ಯರೋ ಮಾರ್ಕ್ ಇಲ್ಲಿದೆ ಆ್ಯಕ್ಚುಲಿ. ಸೊ ಆ್ಯರೋ ಮಾರ್ಕ್ ಇಲ್ಲಿ ಇದೆ. ಸೊ ಇದು ಕಂಪ್ಲೀಟ್ ಶೇಪ್ ಮಾಡಿದರೆ ಇದೇ ಥರ ಕಾಣ್ತಾ ಇದೆ. ಸೊ ಇದು ಮ್ಯಾಚಿಂಗ್ ಶೇಪ್ ಆಗುತ್ತೆ. ಸೊ ಅದಕ್ಕೆ ಆನ್ಸರು ಸಿ. ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. Thank you so much.